ತಾಳ ತೊಗೊಂಡು ಎದ್ದು ನಿಂತರು. ತಾಳ ತೊಗೊಂಡು ಎದ್ದು ನಿಂತರು. ನಮ್ಮ ಹಿರಿಯರು ಹೇಳಿದ್ದ ಹೇಳುದಿಲ್ಲ ನನಗೆ. ಅವ್ರು ಎದ್ದು ನಿಂತ್ರಂತ ಕೀರ್ತನ ಮುಗಿದ ಮೇಲೆ ಕೀರ್ತನ ಆತಂತ ಬಾಬಾ ಸಾಹೇಬ್ರದ್ದು ಎಲ್ಲ ಮೊದ್ಲೇಕನ ಅವ್ರದ್ದು ಅದರೊಳಗನ ಹೋಗಿ ಜೀವನ ವಿಷಯ ಪಾಂಡುರಂಗನ ತೊಗೊಂಡ ಮೇಲೆ ವಿಷಯ ತೊಗೊಂಡಿದ್ರು. ಅದು ಎಂಥ ವಿಷಯ ಇತ್ತಂದ್ರೆ ಅಲ್ಲಿ ಇರ್ತಕ್ಕಂಥವ್ರು ಥೈ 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 ಕುಣಿಬೇಕು. ಆ ವಿಷಯವನ್ನು ಬಿಡಿಸಿದ್ರು ಅವ್ರು ಮಹಾತ್ಮರು. ನರಸಿಂಹ ಅವರೇನೆ ಪ್ರಹ್ಲಾದ್ ಬಡವೆ, ನರಸಿಂಹ ಪ್ರಹ್ಲಾದ್ ಬಡವೆ ಇದ್ರಲ್ಲ, ನೋಡಿದ್ರು. ಮಾವುಲಿಗೆ ಹೋಗಿ ಮೃದಂಗ ಮೊದಲೇ ಮಾವುಲಿ ಚರಣಕ್ಕೆ ನಮಸ್ಕಾರ ಮಾಡಿದ್ರು ಅವರು. ಆ ನಂತರ ಬಾಬಾ ಸಾಹೇಬ್ ನಮಸ್ಕಾರ ಮಾಡಿದ್ರು. ಅವಾಗ ಎಲ್ಲರೂ ಕೇಳಿದ್ರು, ಅಲ್ರಿ ನೀವು ದಿವಸ ಕುಂತು ಕೀರ್ತನ ಕೇಳೋರು ಎದ್ದು ಹಾಕ್ತೀರ, ಏನು ಗೊತ್ತೈತಿ ನಿಮ್ಗೆ? ಮಾವುಲಿಯವರು ಸುತ್ತ ಸುತ್ತ ಮೃದಂಗ ಬಾರ್ಸಾಕತ್ತಿದ್ರು ಮತ್ತು ಅವರು ಬಾರ್ಸಾಕ ವರ್ಕರ್ ಇದ್ದ. ಅವ್ರ ಗುರುಗಳಿಂದ ವಾರೆ ತೊಗೊಂಡಿದ್ದ. ಯಾವುದು ಪ್ರಹ್ಲಾದ್ ನರಸಿಂಹ ಪ್ರಹ್ಲಾದ್ ಬಡಿಯೋದ್ರಿಂದ ವಾರಿ ತೊಗೊಂಡಿದ್ದ. ಬರ ಮಾತಿಲ್ಲ ಮನ್ಯಾಗ ಹೆಂಡ್ತಿಂದ್ರು, ಯಪ್ಪ ನೀವು ಹೋದ ಒಂದೇ ದಿವ್ಸಕ್ಕೆ ಬರೋಲ್ಲ, 4 ದಿವಸದ ಮೇವು ಮತ್ತು ನೀರು, ನೀರಿನ ಅಭಾವ ಇತ್ತು ಅವಾಗ, ನೀರು ತಂದಿಡೋದು ಎಲ್ಲ ಇಟ್ಟು ಹೋದ ಅಂದ್ರೆ ನಾವು ಒಳಗೆ ಕಟ್ಟೋದು ಹೊರಗೆ ಕಟ್ಟೋದು ಮೇವು ಹಾಕೋದು ಮಾಡ್ತೀನಿ ಹೋಗಿ ಬೈಲಿಕ್ಕಂದ್ರೆ ಬೇಡ ಅಂದ್ರೆ ನೋಡು, ಪ್ರಪಂಚ ಹಿಂಗೈತಿ, ಪ್ರಪಂಚ ಸಾಮಾನ್ಯ ಇಲ್ಲ. ಅವ ಏನಂದ, ಎಲ್ಲ ಸರಿ ಮಾಡ್ತೀನಿ ಹೋಗ್ಬಿಡ್ತೀನಿ, 4 ದಿವಸ ವಾರಿ ಐತೆ ನಮ್ಮದು, ಅಮಾಶಿಗೆ ವಾರಿ ಅದು, ಆಳಂದಿ ವಾರಿ, ಹೋಗ್ಬಿಡ್ತೀನಿ, ಏಕಾದಶಿ ದ್ವಾದಶಿ ಮುಗಿಸ್ಕೊಂಡು ತ್ರಯೋದಶಿ ಬೆಳಗ್ಗೆ ಬಿಟ್ಟೆ ಅಂದ್ರೆ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸಂಜೆಗೆ ಬಂದ್ಬಿಡ್ತೀನಿ. ಹೋದ ಹೋದ್ರು ಹೋದ್ರು ಗುರುಗಳಿಗೆ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ ಅವ್ರ ಆಜ್ಞೆ ತೊಗೊಂಡು ಮಾವುಲಿ ದರ್ಶನಕ್ಕೆ ಹೋದ್ರು. ಮಾವುಲಿ ದರ್ಶನ ಮಾಡ್ಕೊಂಬಂದರು. ಬಂದ ಮೇಲೆ ಮತ್ತೆ ಇಲ್ಲಿ ಪ್ರವಚನ ನಿತ್ಯ ಕೀರ್ತನೆ ಇರ್ತೈತಿ ಅವ್ರ ಒಡೆ ವಾಡ್ಯದೊಳಗೆ. ನಮ್ಮ ವಾಡ್ಯಕ್ಕೆ ಬರೋದು ಅರೆಗಳೇ ಐತಿ ವಾಡ್ಯದ. ಆ ವಾಡ್ಯಕ್ಕೆ ಬಂದರು. ಕೀರ್ತನೆ ಕೇಳಾಕತ್ತಿದ್ದ, ಕೇಳ್ತಿದ್ದ, ಸೇವಾ ಗುರುಗಳ ಸೇವಾ ಮಾಡ್ತಿದ್ದ. ಅವರು ಪಾದ ಸೇವೆ ಅದನ್ನು ಎಲ್ಲ ಮತ್ತು ಅವ್ರಿಗೆ ಸ್ನಾನ ಮಾಡಿಸೋದು ಎಲ್ಲ ಮಾಡಿಸೋದು ವ್ಯವಸ್ಥೆ ಮಾಡ್ತಿದ್ದ. ಮಾಡಿದ ಮೇಲೆ ಆತು ಗುರುಗಳ 3 ದಿವಸ ಆತು ನಮ್ಮದು ಅಲ್ಲೇ ಎಲ್ಲ ಕಟ್ಟಾಕತ್ತಿದ್ದ. ಎಲ್ಲ ಮಾಡಿಟ್ಟು ಬಂದಿನಿ, ಅದೆಲ್ಲ ಆದ್ಮೇಲೆ ಮತ್ತೆ ಕಟ್ಟಾಕತ್ತದು, ಅದಕ್ಕೆ ಹೋಗ್ತೇನೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವೋ, ಚಿಂತೆ ಮಾಡಬೇಡಿಲ್ಲ ಇರು ಅಂದ್ರೆ ಎಲ್ಲರೂ ಮಾಡ್ಕೊಂಡು ನಾನೇನು ಮಾಡೋ ಒಬ್ಬರ ಕುಡಿಲ್ಲ ಹೇಳಿ ಅಂದರು. ಅವ ಅಲ್ಲೇ ಇದ್ದ 2 ದಿವಸ ಆತು, 3 ದಿವಸ ಆತು. ಆ ಹುಡುಗ ಒಬ್ಬ ಬಂದಿದ್ದ, ಅವನ ಕೈಯಾಗ ಒಂದು ಚೀಟಿ ಕಳಿಸಿದ್ರು. ಏನಂತ, ಇಂಥ ರೈತ ಕಲ್ಲಪ್ಪ ಇಲ್ಲಿ ಬಂದಾನ, ಆದ್ರೆ ಅಕಸ್ಮಾತ್ ಪ್ರಾಣ ಹೋಗೈತೆ ಅವನು, ಅಂಥೇಳಿ ಇದನ್ನು ಹೋಗಿ ಚೇರ್ಮನ್ ಕೈಯಾಗ ಕೊಡೋದು ನಾವು, ಊರು ಚೇರ್ಮನ್ ಕೈಯಾಗ ಹೋಗಿ ಅವನು ಕೊಟ್ಟ. ವಿಚಾರ ಮಾಡಿದ, ಪಾಪ ಭಾಳ ಬೋಳೆ ಆಗಿತ್ತು, ಭಾವಿಕಿತ್ತು, ಇದಾತು, ಮತ್ತು ಇನ್ನು ಏನು ಮಾಡೋದಪ್ಪ ಅಂಥೇಳಿ ಆ ಹೆಂಡತಿ ಮುಂದೆ ಹೇಳಬೇಡ್ರಿ, ಬರ್ತಾನಂತ ಹೇಳಿ ಇಷ್ಟ ನೀವು ಅಂಥೇಳಿ ಹೋಗಿ ಅವೆಲ್ಲ ಹೊಲ ಹರಗುದು ಬಿತ್ತುದು ಎಲ್ಲ ಇವರ ಮಾಡ್ಸಕತ್ತಿದ್ರು. ಆಕಳಿಗೆ ಮೇವು, ದನಕ್ಕೆ ಮೇವು ಎಲ್ಲ ಯಾರು ಅಧ್ಯಕ್ಷ ಇದ್ರಲ್ಲ, ಅಧ್ಯಕ್ಷರು ಒಂದು ಆಳು ಕಳಿಸ್ಬಿಟ್ರು, ಎಲ್ಲ ಮಾಡಿಬಿಡೋದು. ಮತ್ತು ಕಿರಾಣಿ ಅಂಗಡಿ ಒಂದು ಹೇಳಿಬಿಟ್ರು, ಯವ್ವ ಈ ಬೇಕಾ ತೊಗೊಂಡು ಬಂತೀನಿ ಅಂಥೇಳಿ. ಆ ಹೊಲ ಹರಿಗಿ ಬಿತ್ತಿದ್ರು ಎಲ್ಲ ಅವು ಎತ್ತು ಬಡಿಸಿದ್ರು ಅವರು. ಅವರು ತೊಗೊಂಡ್ರು, ಅವ್ರು ರೊಕ್ಕ ಕೊಟ್ಟರು ಇರಲಿ. ಅವಾಗ ಆ ಭಾಳ ಗುದ್ದಾಡಿದ್ರು 10 ಚೀಲ ಜೋಳ ಹಾಕಿದ್ರು ಅವರು. 40 ಚೀಲ ಜೋಳ ಆತು ನೋಡಿ, 40 ಚೀಲ ಜೋಳ. 40 ಚೀಲ ಜೋಳ ಆದಮೇಲೆ ಅವೆಲ್ಲ ಸಾಲ ಗೀಲ ಹರಿದು ಎಲ್ಲ ಮಾಡಿದ್ರು, ಇದು ಮಾಡಿದ್ರು. ಈಕೆ ಆರಾಮ ತಿಂದು ತಿಂದು ಏನ್ರಿ ಅವನ್ನೆಲ್ಲ ಮೇಯ್ಸ್ಕೊಂಡ್ಬರೋದು ಪಾಡ್ಕೊಂಡು ಮಾಡ್ತಿಲ್ಲ. ಅದಕ್ಕೊಂದು ಆಳಕ್ಕಿ ಬಿಟ್ರು ಅವರು, ಹಾಲು ಹಿಂಡ್ಕೊಂಡು ಮಾರಕ್ಕಿದ್ದ ಇದು ನಡೆಸಲು ಅಂತೇಳಿ. ಆತು ತಿಂಗಳು ಹೋತು, 2 ತಿಂಗಳು ಹೋತು. ಇವನು ಇಲ್ಲೇನು ಮಾಡಿದ, ಎಲ್ಲ ಚಿಂತೆ ಬಿಟ್ಬಿಟ್ಟ. ಆ ಪ್ರಪಂಚದಿಂದ ಸತ್ತು ಬಿಟ್ಟವ. ಸಾಯಿದ ಹಿಂಗೆ ಸಾಯಿದ. ಅದಕ್ಕಂತ ನಾವು ಎಲ್ಲ ಚೆನ್ನಾಗಿ ಹೇಳ್ತಿದ್ರು. ಏನು ಹೇಳ್ತಿದ್ರು? ಮೈ છೋಡೇಕೋ ಕಂಬಲ್ ಮೈ ಛೋಡೆ, ನಾವು ಬಿಟ್ಟೆ ಅಂದ್ರೆ ಬಿಡಂಗಿಲ್ಲ ಅಂತಿದ್ರು. ಅದಕ್ಕೆ ಒಂದು ದೃಷ್ಟಾಂತ ಐತಿ. ಮಗಳ ಕರ್ಕೊಂಡು ಹೊಂಟಿದ್ದವ ವಿಠಲ್ ಅಂತವ, ಇದಕ್ಕೆ ಊರಿಗೆ ಹೊಂಟಿದ್ದ ಮಗಳ ಕರ್ಕೊಂಡು. ಮಲಪ್ರಭಾ ನದಿ ನೋಡ್ರಿ, ಈಗ ಡ್ಯಾಮ್ ಆಗಿತ್ತು ಬಿಡ್ರಿ. ಮಲಪ್ರಭಾ ನದಿ ಐತಲ್ಲ, ಅದು ಏನಾಗಿತ್ತು, ಹರಿಯಾಕತ್ತಿತ್ತು. ಅದ್ರಾಗ ಏನಾಗಿತ್ತು, ಒಂದು ಕಂಬಳಿ ಅಂತ ತೇಲ್ಕೊಂಡು ಹೊಂಟಿತ್ತು. ಕಂಬಳಿ ಅಂತ, ಅಪ್ಪ ಕಂಬಳಿ ಎಂತ ಚಂದ ಐತಿ ನೋಡು, ಕಂಬಳಿ ತೊಗೊಂಬಾ, ಸ್ವಲ್ಪ ಈಸಾಕ್ ಬರ್ತಿತ್ತು. ನಾವು ಈಸ್ಕೊಂತ ಈಸ್ಕೊಂತ ಹೋದ. ಆ ಕಂಬಳಿ ಹಿಡ್ದ, ಅದು ಕಂಬಳಿ ಗಟ್ಟಿ ಹಿಡ್ಕೊಂತ ಇವನ. ಅವಾಗ ಅವ ಹೇಳ್ತಾನ ಮಗಳಿಗೆ, ಮೈ ಛೋಡೇಕೋ ಕಂಬಲ್ ಮೈ ಛೋಡೆ, ಬಿಡವಲ್ದದು, ಅದು ಕಡ್ಡಿ, ಅದಕ್ಕೆ ಈಸಾಕ್ ಬರೋದಿಲ್ಲ. ಇವು ಈಸ್ನಾ ಸಿಕ್ಕಲ್ಲ ಅಂದ್ರೆ ಗಟ್ಟಿ ಹಿಡ್ಕೊಂಡ್ಬಿಡ್ತಾವೆ. ಹಂಗಾಗೈತೆ ನಮ್ಮ ಬಾಳೆ. ಅದಕ್ಕೆ ಪ್ರಪಂಚದೊಳಗೆ ಹೆಂಗೈತಲ್ಲ, ಅದಕ್ಕೆ ಹೊಳೆ ಅವ್ನು ಕರ್ಕೊಂಡು ಹೋದ್ರಂತ ಮಹಾತ್ಮರು ಊರಿಗೆ. ನೋಡಿದ್ರಂತ ಹೆಂಡತಿ, ಬಾ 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 ಬಾ, ನಾವು ಹಿಂಗೆ ತಿಳ್ಕೊಂಡಿದ್ರಂತ್ರಿ ಅಂತಂದ್ರೆ ಅವಾಗ ಪ್ರಪಂಚ ಅಂದ್ರೆ ಏನಪ್ಪ, ಭಗವಂತ ಎಲ್ಲ.